ಅಂತಂದ್ರ ಇಂದು ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತು. ತಲೆಗಿಟ್ಕೊಡ್ರಿ ಇದನ್ನ. ಇಂದು ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತು, ಕೆಟ್ಟ ದಿನವೇ ನಮ್ಮ ಬಾಳೆ ನೆಟ್ಟಗಾಯಿತು. ಯಾವಾಗ ನಮ್ಮ ಬಾಳೆ ನೆಟ್ಟಗಾಗುತ್ತ? ಟಿವಿ ಕೆಟ್ಟಾಗ. ಈಗೊಂದು ನಡ್ದೈತ್ ನೋಡ್ರಿ, ಏನ್ ಹೇಳ್ರಿ? ಬಿಗ್ ಬಾಸ್, ಹೌದಲ್ಲ? ಹಾ, ಏನು ನಡೆಯಲ್ಲ ಅದರಿಂದ. ಅದರಿಂದ ಏನು ಒಂದು ವ್ಯವಸ್ಥೆ ನಡಿಬೇಕಲ್ರಿ, ಒಂದು ಒಳ್ಳೆ ಸಂದೇಶ ಇರ್ಬೇಕಲ್ರಿ. ಒಂದು ಒಳ್ಳೆ ಸಂದೇಶ ಇತ್ತಂದ್ರ ಹೇಳಿ ಕಲಿಯೋದಕ್ಕಿಂತ, ಓದಿ ಕಲಿಯೋದಕ್ಕಿಂತ ನಮ್ಮ ಮಕ್ಕಳು ನೋಡಿ ಕಲಿಯೋದು ಬಹಳ ಚೆನ್ನಾಗಿರ್ತೈತಿ. ನಮ್ಮ ಮಕ್ಕಳಿಗೆ ಒಳ್ಳೇದನ್ನ ತೋರಿಸಿದ್ರಿ ಅಂತಂದ್ರ ಒಳ್ಳೆಯವರಾಗ್ತಾರ. ನೀವು ಒಳ್ಳೇದನ್ನ ಕೇಳಿಸಿದ್ರಂದ್ರ ಒಳ್ಳೆಯವರಾಗ್ತಾರ. ಒಳ್ಳೆಯದನ್ನ ಓದಿಸಿದ್ರಂದ್ರ ಮಾತ್ರ ಒಳ್ಳೆಯವರಾಗ್ತಾರ. ತಾಯಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯದನ್ನ ತೋರಿಸ್ರಿ. ಒಳ್ಳೆಯದ ಸಂಸ್ಕಾರ ಭರಿತವಾಗಿರುವಂತಹ ವ್ಯವಸ್ಥೆಗೆ ನೀವು ಕರ್ಕೊಂಡು ಹೋಗ್ರಿ. ನಿಮ್ಮ ಮಕ್ಕಳಿಗೆ ದೇವಸ್ಥಾನಕ್ಕೆ ಕರ್ಕೊಂಡು, ಭೂಮಿ ಮೇಲೆ ಎಷ್ಟು ಜನ ಈ ಭೂಮಿ ಮೇಲೆ ಹುಟ್ಟಿದಾರಲ್ಲ, ಕನ್ನಡ ಭೂಮಿ ಮೇಲೆ, ಅವರು ಹೇಳೋದಿಷ್ಟೇ ಕೊನೆಯ ಗಳಿಗೆಯಲ್ಲಿ, ಮತ್ತೆ ಹುಟ್ಟಿಸು ಈ ನೆಲದಲ್ಲಿ ಕನ್ನಡ ತಾಯಿಯ ಮಡಿಲಲ್ಲಿ ಅಂತ ಹೇಳ್ತಾರ. ಕೊನೆಗೆ ಅವರು ಬರೆಯೋದಿಷ್ಟೇ, ಮತ್ತೆ ನನ್ನ ಜೀವನ ಅನ್ನುವಂಥದ್ದು ಏನಾದ್ರೂ ಇದ್ರೆ ಅದು ಕನ್ನಡದ ಭೂಮಿ ಮೇಲೆ ಇರ್ಲಿ ಅನ್ನುವಂತಹ ಮಾತುಗಳನ್ನು ಸಾಹಿತಿಗಳು ಬರಿತಾ ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಭೂಮಿ ಮೇಲೆ ಹುಟ್ಟಿದವರು ನಾವೇ ಪುಣ್ಯವಂತರು ಅನ್ನುವಂತಹ ಮಾತುಗಳನ್ನ ಹೇಳಿ, ನಾನು ನೋಡಿದ ಹಾಗೆ ಇಲ್ಲಿ ಮೂರು ಜನ ತಾಯಂದಿರಿಗೆ, ಇಬ್ಬರು ತಾಯಂದಿರಿಗೆ ಒಬ್ಬ ವ್ಯಕ್ತಿಗೆ ದೇಹದಾನ ಮಾಡಿದಂಥವ್ರು ನೀವು ಸನ್ಮಾನ ಮಾಡಿರುವಂಥದ್ದು. ಯಾವ ಮಠಗಳಲ್ಲಿನೂ ಈ ಕೆಲಸ ಮಾಡಿಲ್ಲ. ಆ ಕೆಲಸವನ್ನ ಮಾಡಿದಂಥವ್ರು ಆಟೋ ಚಾಲಕನವರು. ನಿಜವಾಗ್ಲೂ ಇದು ಹೆಮ್ಮೆ ಪಡುವಂತಹ ಕೆಲಸ. ಅಂದ್ರೆ ದೇಹದ ಮೇಲೆ ಹಂಗನ್ನ ತೊರೆದು ದೇಹದ ವ್ಯವಸ್ಥೆಯನ್ನ ಇನ್ನೊಬ್ಬರಿಗೆ ಉಪಯೋಗ ಆಗಲಿ ಎನ್ನುವಂತ ವ್ಯವಸ್ಥೆಯನ್ನ ಆ ತಾಯಿಯಂದಿರು ಕೊಟ್ಟಿದಾರಲ್ಲ, ನಿಜವಾಗ್ಲೂ ಇದು ಹೆಮ್ಮೆ ಪಡುವಂಥದ್ದು ರೀ. ಧನಾನಿ ಭೂಮೋ ಪಶುವಶ್ಚ ಗೋಷ್ಠೆ ಭಾರ್ಯಾ ಗೃಹದ್ವಾರೆ ಜನಾಃ ಸ್ಮಶಾನೆ ದೇಹಸ್ಥಿತಾಯ ಪರಲೋಕ ಮಾರ್ಗೆ ಕರ್ಮಾನುಗಚ್ಚತಿ ಜೀವ ಏಕಃ ಅಂತ ಹೇಳ್ತಾರೆ. ಅಂದ್ರ ನಾವು ಸತ್ತು ಹೋದ್ವಿ ಅಂತಂದ್ರ ನಮ್ಮ ಮನ್ಯಾಗಿದ್ದವರು ಬಾಕಲ್ತನ ಮಾತ್ರ ಬರ್ತಾರ, ಸ್ಮಶಾನತನ ಬರ್ತಾರ ಅಷ್ಟೇ. ಮುಂದೆ ನಮ್ ಜೊತೆ ಯಾರು ಬರಲ್ಲ. ಹೋಗ್ತೀರೇನ್ರಿ ನೀವು ಯಾರು? ಯಾರು ಹೋಗಕ್ ಇಷ್ಟಪಡಲ್ಲ. ಸಾವು ಅಂದ್ರ ಭಯ ಪಡ್ತೀವಿ ನಾವು, ಹೌದಲ್ಲ? ಅಂದ್ರೆ ಯಾರು ನಮ್ಮ ಜೊತೆ ಬರೋದಕ್ಕೆ ಇಷ್ಟಪಡಲ್ಲ. ಆದರೆ ಈ ದೇಹವನ್ನ ಬಿಟ್ಟರೂ ಸಮೇತವಾಗಿ ಇನ್ನೊಬ್ಬರಿಗೆ ಉಪಯೋಗ ಆಗ್ಲಿ ಅನ್ನುವಂಥ ವ್ಯವಸ್ಥೆಯನ್ನು ಇಟ್ಟುಕೊಂಡು ಆ ಮೂರು ತ್ರಿಮೂರ್ತಿಗಳು ದೇಹವನ್ನ ದಾನ ಮಾಡ್ಯಾರಲ್ಲ, ಅವರಿಗೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಿ ಧನ್ಯವಾದವನ್ನು ನಾವು ತಿಳಿಸಬೇಕಾಗಿರುವಂಥದ್ದು. ಇನ್ನೊಂದು ಬಹಳ ವಿಶೇಷವಾಗಿರುವಂತ ಕೆಲಸ ನಮ್ಮ ಆಟೋ ಚಾಲಕರು ಮಾಡಿರುವಂತದ್ದು ಅಂತಂದ್ರೆ ಈ ದೇಶವನ್ನ ಕಾಯುವಂತ ಯೋಧರಿಗೆ ಸನ್ಮಾನ ಮಾಡಿರುವಂತದ್ದು. ಅವರು ಗಡಿಯಲ್ಲಿ ಕಾಯ್ತಾ ಇದ್ದಾರೆ ಅಂತೇಳಿ ನಾವಿಲ್ಲಿ ನೆಮ್ಮದಿಯಿಂದ ಇದ್ದೇವೆ ತಾಯಿ. ಅನ್ನ ಕೊಡುವಂತ ರೈತರಿಗೂ ಸಮೇತವಾಗಿ ನೀವು ಮುಂದಿನ ಸಲ ಸನ್ಮಾನ ಮಾಡ್ಬೇಕು. ಒಳ್ಳೆ ರೈತ ಇದ್ದ ಅಂತಂದ್ರೆ ಒಳ್ಳೆ ರೈತನಿಗೆ ಆಯ್ಕೆ ಮಾಡಿಕೊಂಡು ಅಲ್ಲಿ ಗಡಿ ಕಾಯುವ ಯೋಧನಿಗೆ, ಇಲ್ಲಿ ಅನ್ನ ಕೊಡುವ ರೈತನಿಗೆ ನಾವು ಸ್ಮರಣೆ ಮಾಡಬೇಕು. ಅವರನ್ನ ಸ್ಮರಣೆ ಮಾಡಿದರೆ ಮಾತ್ರ ಈ ಭೂಮಿ ಮೇಲೆ ಹುಟ್ಟಿದ್ದಕ್ಕಾಗಿ ನಾವು ಸಾರ್ಥಕತೆ ಆಗ್ತದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಳೋಣ. ದೀಕ್ಷೆಯ ತೊಟ್ಟು ಕನ್ನಡಿಗರೊಗ್ಗಟ್ಟು, ಧೀರ ದೀಕ್ಷೆಯ ತೊಟ್ಟು, ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡುವ. ಏನೇನು ನೀಡಿದರು ತಾಯಿ ಋಣ ತೀರದು, ಹುಟ್ಟಿದಕ್ಕೆ ಈ ಸೇವೆ ನಾವು ಮಾಡುವ ಎನ್ನುವ ಆಶಯದೊಂದಿಗೆ ಇವತ್ತು ಆಟೋ ಚಾಲಕರು ನಾವು ಕನ್ನಡ ನಾಡಿನೊಳಗೆ ಹುಟ್ಟೇವಿ, ಕನ್ನಡ ರಾಜ್ಯೋತ್ಸವವನ್ನು ಸಂಭ್ರಮಾಚರಣೆಯನ್ನ ಮಾಡ್ತೇವೆ ಎನ್ನುವಂತಹ ಅವರು ಸಂಭ್ರಮ ವ್ಯವಸ್ಥೆಯನ್ನ ಇವತ್ತು ನವೆಂಬರ್ ತಿಂಗಳಲ್ಲಿ ಆಚರಿಸ್ತಾ ಇರುವಂಥದ್ದು ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಕನ್ನಡ ನೆಲದೊಳಗೆ ಹುಟ್ಟೋದೇ ಒಂದು ಆನಂದ. ಭಾರತ ಅಂತಂದಾಗ್ಲೆಲ್ಲ ವಿದೇಶಿಗರು ಗೌರವಿಸ್ತಾರೆ, ಭಾರತ ಅಂದಾಗ್ಲೆಲ್ಲ ಸಾಷ್ಟಾಂಗ ಹಾಕ್ತಾರೆ. ಆ ಭಾರತದ ಪುಣ್ಯ ಭೂಮಿಯ ಈ ಒಂದು ಭಾಗದಲ್ಲಿ ಕನ್ನಡ ನೆಲದಲ್ಲಿ ಹುಟ್ಟೋದು ಇಲ್ಲಿ ಇನ್ನೂ ಪುಣ್ಯದಂತ ವ್ಯವಸ್ಥೆ. ಯಾಕೆ ಅಂತಂದ್ರೆ ಕನ್ನಡ ನಾಡಿನೊಳಗೆ ಇರುವಷ್ಟು ಮಠಗಳು, ಕನ್ನಡ ನಾಡಿನೊಳಗಿರುವಷ್ಟು ಸಂಸ್ಕಾರ ಇಡೀ ಭಾರತದ ವ್ಯವಸ್ಥೆಯೊಳಗೆ ಮತ್ತೆಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಕನ್ನಡದ ನೆಲದೊಳಗೆ ಕನ್ನಡ ಭಾಷೆ ಇದೆಯಲ್ಲ, ಅದು ಬಹಳ ಅದ್ಭುತವಾಗಿರುವಂಥದ್ದು. ನಾನು ನಿಮಗೆಲ್ಲ ಇಲ್ಲಿ ಬಂದಿರಲ್ಲ, ನಾನು ಒಂದೇ ನಿಮ್ಮನ್ನು ಕೇಳೋದು, ಬಹಳ ಏನು ಕೇಳಲ್ಲ. ಕನ್ನಡ ಭಾಷೆಯಲ್ಲಿ ಎಷ್ಟು ಜನ ಸಹಿ ಮಾಡ್ತೀರಿ ಕೈ ಎತ್ತಿರಿ ನೋಡೋಣ. ಕನ್ನಡದೊಳಗೆ ಸಹಿ ಮಾಡೋರು ಎಷ್ಟು ಜನ ಇದ್ರಿ ಕೈ ಎತ್ತಿರಿ. ಕನ್ನಡದೊಳಗನೆ ನಮ್ಮ ಅಧ್ಯಕ್ಷರೇ ಎತ್ತವಲ್ಲಾಗ್ಯಾರ. ವಿಚಾರ ಮಾಡ್ಬೇಕು ನಾವು. ಕನ್ನಡ ಭಾಷೆ ಉಳಿಬೇಕು ಅಂತಂದ್ರೆ ಮೊದಲು ಕನ್ನಡ ಭಾಷೆ ಒಳಗನೆ ನಾವು ಸಹಿಯನ್ನ ಮಾಡ್ಬೇಕು. ಕನ್ನಡ ಭಾಷೆ ಒಳಗೆ ನಾವು ಯಾವಾಗ ಸಹಿ ಮಾಡೋದಕ್ಕೆ ಶುರು ಮಾಡ್ತೇವೆ, ಕನ್ನಡಕ್ಕೆ ಬೆಲೆ ಕೊಡುವುದಕ್ಕೆ ಸಾಧ್ಯ ಆಗಿರುವಂತದ್ದು. ಬಹಳ ಜನ ಇವತ್ತು ಕನ್ನಡ ಭಾಷೆ ಉಳಿಬೇಕು, ಕನ್ನಡದ ಸಂಸ್ಕೃತಿ ಉಳಿಬೇಕು, ಕನ್ನಡದ ನೆಲ ಉಳಿಬೇಕು ಅಂತ ಹೋರಾಟ ಮಾಡ್ತಾರ. ಮಗನು ತಗೊಂಡೋಗಿ ಇಂಗ್ಲಿಷ್ ರೆಸಿಡೆನ್ಸಿಯಲ್ಲಿ ಓದಿಸುವಂತ ವ್ಯವಸ್ಥೆಗೆ ಕನ್ನಡ ಶಾಲೆಗಳು ಇವತ್ತು ಉಳಿದ್ರೆ ಮಾತ್ರ ಖಂಡಿತವಾಗಿ ಕನ್ನಡ ಭಾಷೆ ಉಳಿಯುವುದಕ್ಕೆ ಸಾಧ್ಯ ಆಗಿರುವಂಥದ್ದು. ಚಂದ್ರಶೇಖರ ಕಂಬಾರ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರುವಂತಹ ಸಂದರ್ಭದೊಳಗೆ ಒಂದು ಲೇಖನವನ್ನ ಬರೀತಾರೆ ಚಂದ್ರಶೇಖರ ಕಂಬಾರ ಅವರು.
ಭಾರತ ದೇಶದಲ್ಲಿ 300 ಭಾಷೆಗಳಿದಾವೆ. ಆ 300 ಭಾಷೆಗಳಲ್ಲಿ ಇನ್ನು 80 ವರ್ಷದ ನಂತರದೊಳಗ ಕೇವಲ 60 ಭಾಷೆ ಮಾತ್ರ ಉಳಿತೈತಿ. ಆ 60 ಭಾಷೆಯಲ್ಲಿ ಕನ್ನಡ ಭಾಷೆ ಪ್ರಬುದ್ಧಮಾನವಾಗಿ ಉಳಿತೈತಿ ಅನ್ನುವಂತ ಮಾತನ್ನ ಚಂದ್ರಶೇಖರ್ ಕಂಬಾರ ಅವರು ಆ ಲೇಖನದಲ್ಲಿ ಬರೀತಾರಂತಂದ್ರೆ ಕನ್ನಡ ಭಾಷೆಯ ತಾಕತ್ತು ಎಷ್ಟಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅಂದ್ರೆ ಅಂತಹ ಸಂಸ್ಕೃತಿ ಸಂಸ್ಕಾರದ ವ್ಯವಸ್ಥೆ ಒಳಗ ನಾವು ಬದುಕಬೇಕಾಗಿರುವಂಥದ್ದು ಕನ್ನಡ ಭಾಷೆಯಲ್ಲಿ ಮತ್ತು ಕನ್ನಡ ಶಾಲೆಯಲ್ಲಿ ಓದುವಂತ ವಿದ್ಯಾರ್ಥಿ ಈ ದೇಶವನ್ನ ಆಳುವಂತಹ ಶಕ್ತಿಯನ್ನು ಪಡಿತಾನೆ. ಯಾಕೆ ಅಂತಂದ್ರೆ ಇವತ್ತು ಏನಾಗಿದೆ, ಶಾಲೆಗಳಲ್ಲಿ ಇಲ್ಲೆಲ್ಲ ವಿದ್ಯಾರ್ಥಿಗಳಿಗೆಲ್ಲ ಸನ್ಮಾನ ಮಾಡಿದ್ರು, ಗೌರವಿಸಿದ್ರು, ಅವರಿಗೆಲ್ಲ ಪ್ರಶಸ್ತಿಗಳನ್ನ ಕೊಡುವಂತಹ ಕೆಲಸವನ್ನ ನಮ್ಮ ಆಟೋ ಚಾಲಕರು ಮಾಡಿದ್ರು. ಯಾವ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಹೊಡೆಯೋದಕ್ಕೆ ಶುರು ಮಾಡಿದ್ರು ಅಂತಂದ್ರ ಆ ವಿದ್ಯಾರ್ಥಿ ಸಂಸ್ಕಾರವಂತನಾಗ್ತಾನ, ಒಳ್ಳೆ ಪ್ರಜೆ ಆಗ್ತಾನ. ನಮ್ಮ ಮಕ್ಕಳಿಗೆ ಒಂದು ಏಟು ಮಾಸ್ತರ್ ಹೊಡೆದ ಅಂತಂದ್ರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೀಟ್ ಆಗಿಬಿಡ್ತೈತಿ, ಹೌದಲ್ಲ? ಅಂದ್ರೆ ಮೊದ್ಲು ಹೋಗಿ ನಮ್ಮ ಪೋಷಕರೇ ಹೋಗಿ ನಿಂತ್ಕೊಂಡು ಕಂಪ್ಲೇಂಟ್ ಮಾಡುವಂತ ವ್ಯವಸ್ಥೆ ಶುರು ಆಗಿ ಹೋಗ್ಬಿಟ್ಟೈತಿ. ತಾಯಿ ಯಾವ ಶಾಲೆಯಲ್ಲಿ ಮಕ್ಕಳು ಹೊಡೆತ ತಿನ್ನಲ್ಲ, ಆ ವಿದ್ಯಾರ್ಥಿ ಮುಂದ ಪೊಲೀಸರ ಕಡೆ ಹೊಡೆಸ್ಕೊಳ್ಳುವಂತ ವ್ಯವಸ್ಥೆಗೆ ಹೋಗ್ಬಿಡ್ತಾನೆ. ಅಂದ್ರೆ ಸಂಸ್ಕಾರಹೀನನಾಗೋದಕ್ಕೆ ಶುರು ಆಗ್ತಾನ. ಆ ಸಂಸ್ಕಾರ ಬರಬೇಕು ಅಂತಂದ್ರ ಶಾಲೆಗಳಲ್ಲಿ ಗುರುಗಳಾಗಿರುವಂತವ್ರು ವರ್ಣ ಮಾತ್ರ ಕಲಿಸಿದಾತ ಗುರು ಅಂತ ಹೇಳ್ತಾರ. ಆ ಗುರು ಏನು ಸಂಸ್ಕಾರವನ್ನು ಕೊಡ್ತಾನಲ್ಲ, ಆ ಸಂಸ್ಕಾರದೊಳಗೆ ನಮ್ಮ ಮಕ್ಕಳು ಬೆಳೆದ್ರು ಅಂತಂದ್ರ ಕನ್ನಡ ಸಂಸ್ಕೃತಿನ ಉಳಿಯೋದಕ್ಕೆ ಸಾಧ್ಯ ಐತಿ, ಕನ್ನಡ ನೆಲಾನು ಉಳಿಯೋದಕ್ಕೆ ಸಾಧ್ಯ ಐತಿ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಳೋಣ. ಈ ಭೂಮಿ.